ಇವತ್ತು ಈ ಸಭೆಯನ್ನು ಕರೆದಿದ್ದು ಮುಖ್ಯವಾಗಿ ಮಂಡ್ಯ ಜಿಲ್ಲೆಯ ನಮ್ಮ ಬೆಂಬಲಿಗರು ಏನಿದ್ದಾರೆ ಅವ್ರನ್ನೆಲ್ಲ ಕರೆದು ಈ ಒಂದು ಅಂದರೆ ನಾನು ಸಂಸದೆಯಾಗಿ ಐದು ವರ್ಷಗಳ ಒಂದು ಕಂಪ್ಲೀಷನ್ ಆಗ್ತಿರೋ ಈ ಸಮಯದಲ್ಲಿ ಈ ಜರ್ನಿಯ ಬಗ್ಗೆ ಒಂದಷ್ಟು ಮಾತಾಡಿದ್ವಿ ಅವರವರ ಅಭಿಪ್ರಾಯಗಳು ಈ ಒಂದು ಐದು ವರ್ಷಗಳ ಒಂದು ನೆನಪುಗಳು ನಾವು ಮಾಡಿದಂಥ ಒಂದು ಕೆಲಸ ಏನಿದೆ ಅದರ ಬಗ್ಗೆ ಅವರು ಅವರವರ ಒಪೀನಿಯನ್ಸ್ನ ಕೊಟ್ಟರು ಒಂದು ಒಳ್ಳೆ ಪಾಸಿಟಿವ್ ಚರ್ಚೆ ಆಯಿತು ಮುಂದಿನ ಒಂದು ಲೋಕಸಭಾ ಎಲೆಕ್ಷನಲ್ಲಿ ಯಾವ ರೀತಿ ನನ್ನನ್ನು ನೋಡೋಕ್ಕೆ ಇಷ್ಟಪಡ್ತಾರೆ ಅನ್ನೋವಂಥ ಮಾತುಗಳು ಅದನ್ನು ಚರ್ಚೆ ಮಾಡಿದ್ವಿ ಸೊ ಒಟ್ಟಿನಲ್ಲಿ ಇದರಲ್ಲಿ ತುಂಬಾ ಒಂದು ವಿಶ್ವಾಸ ತುಂಬಿಸೋ ಅಂತ ಒಂದು ಕೆಲಸ ಆಗಿತ್ತು ಯಾಕೆಂದರೆ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು ಅಥವಾ ಮೀಡಿಯಾದಲ್ಲಿ ದಿನೇ ದಿನೇ ಬೇರೆ ಬೇರೆ ರೀತಿಯ ಒಂದು ನ್ಯೂಸನ್ನು ನೋಡಿದಾಗ ಸ್ವಲ್ಪ ಗೊಂದಲಗಳು ಆಗೋದು ಸಹಜ ಸೊ ಅದೆಲ್ಲ ಏನೂ ಇಲ್ಲ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅನ್ನೋವಂಥ ಮಾತುಗಳನ್ನ ದೃಢವಾಗಿ ನಮ್ಮ ಬೆಂಬಲಿಗರೆಲ್ಲ ಇವತ್ತು ಹೇಳಿದ್ದಾರೆ ಸೊ ಅದೇ ಈ ಸಭೆಯ ಒಂದು ಮೂಲ ಉದ್ದೇಶವಾಗಿತ್ತು ದರ್ಶನ್ ಅವರು ನಮ್ಮ ಎಲೆಕ್ಷನಲ್ಲಿ ಐದು ವರ್ಷಗಳ ಹಿಂದೆ ಯಾವ ರೀತಿ ನನ್ನ ಜೊತೇಲಿ ಒಂದು ಸ್ಟ್ರಾಂಗಾಗಿ ನಿಂತ್ಕೊಂಡು ಅಷ್ಟು ಶ್ರಮಪಟ್ಟು ನನಗೋಸ್ಕರ ಕೆಲಸ ಮಾಡಿ ನನ್ನ ಗೆಲುವಿಗೆ ಒಂದು ಮುಖ್ಯವಾದ ಕಾರಣವಾಗಿದ್ದರು ಈವತ್ತಿಗೂ ಅಷ್ಟೇ ನಾನು ನಿಮ್ಮ ಜೊತೆಯಲ್ಲಿರ್ತೀನಿ ನೀವೆಲ್ಲ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ನಮ್ಮ ಬೆಂಬಲಿಗರನ್ನು ಉದ್ದೇಶಿಸಿ ಅವರು ಮಾತಾಡಿದ್ದಾರೆ ಇನ್ನೊಂದು ಬಹಳ ಚರ್ಚೆ ಆಗ್ತಾ ಇದೆ ಪಕ್ಕದ ನಮ್ಮ ಬಿ ಜೆ ಪಿ ಬಂದಿದ್ದಾರೆ ಏನೋ ಸ್ವಲ್ಪ ಬೇಸರ ಕೊಟ್ಟಿದ್ರು ದರ್ಶನ ಸಂಧಾನ ಮಾಡಿದ್ರು ಇದೆಲ್ಲ ಸತ್ಯನ ಏನು ಮೇಡಮ್ ನೋಡಿ ಇದೆಲ್ಲ ಅದೇ ನಾನು ಹೇಳೋದು ತುಂಬ ಊಹಾಪೋಹಗಳು ಅಥವಾ ಅಂತೆ ಕಂತೆಗಳು ತುಂಬ ಅಂದರೆ ಎಲೆಕ್ಷನ್ ಬಂದ ಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ಆಗುತ್ತೆ ಇದೇನು ನಮಗೇನು ಹೊಸದೇನಲ್ಲ ಕಳೆದ ಬಾರಿಯೂ ಇದೇ ರೀತಿ ಆಗಿದೆ ಏನು ಆ ಒಂದು ಅಂತ ನನಗೆ ಅರ್ಥ ಆಗ್ತಿಲ್ಲ ಯಾಕಂದರೆ ಎಲ್ಲೂ ಏನೂ ಹೇಳಿಲ್ಲ ಸಚಿನೂ ಎಲ್ಲೂ ಏನೂ ಹೇಳಿಲ್ಲ ಯಾವ ರೀತಿ ಗೊಂದಲ ಯಾವ ರೀತಿ ಮುನಿಸು ಅಂತ ನನಗೇನು ಅರ್ಥ ಆಗ್ತಿಲ್ಲ ಅದು ಒಂದು ನ್ಯಾರೇಟಿವ್ ಆ ಥರ ಕ್ರಿಯೇಟ್ ಮಾಡೋದು ಆಮೇಲೆ ಬಿಟ್ಬಿಡೋದು ಕೆಲವ್ರಿಗೆ ಅದು ಒಂದು ಅಭ್ಯಾಸ ಆಗಿಬಿಟ್ಟಿದೆ ಅದು ಏನೂ ಮಾಡೋಕ್ಕಾಗಲ್ಲ ಪ್ರತಿಯೊಂದು ದಿನ ಪ್ರತಿಯೊಂದು ಕಡೆ ಹೋಗಿ ನಾವು ಸ್ಟೇಜ್ ಹತ್ತಿ ಕೂಗಾಡೋಕ್ಕೂ ಆಗೋದಿಲ್ಲ ಇದರಲ್ಲಿ ನಿಜ ಇದೆಯೋ ಇಲ್ವೋ ಅನ್ನೋ ವಿಚಾರ ನಾವೆಲ್ಲ ಒಗ್ಗಟ್ಟಾಗಿದ್ವಿ ನಾನು ಕಳೆದ ಬಾರಿ ಬಿ ಜೆ ಪಿ ಪಕ್ಷಕ್ಕೆ ನನ್ನ ಒಂದು ಸಪೋರ್ಟನ್ನು ನಾನು ಕೊಟ್ಟಿದ್ದೆ ಆ ಆ ಸಮಯದಲ್ಲಿ ಸಚ್ಚಿ ಆಗಲಿ ಅಶೋಕ್ ಜಯರಾಮ್ ಆಗಲಿ ನಮ್ಮ ಹಲವಾರು ಮಂಡ್ಯ ಜಿಲ್ಲೆಯ ಬಿ ಜೆ ಪಿ ಎಮ್ ಎಲ್ ಎ ಅಭ್ಯರ್ಥಿಗಳು ಅವರೆಲ್ಲರ ಪರವಾಗಿ ನಾನು ತುಂಬ ದೃಢವಾಗಿ ನಿಂತಿದ್ದೀನಿ ಈಗಲೂ ಅವರು ನಮ್ಮ ಜೊತೆಯಲ್ಲಿದ್ದಾರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ